ತಿಂಗಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Karnataka Kannadiga channel. ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ ನಾನು. ಚೆನ್ನಾಗಿರಿ ಎಲ್ಲರೂ, ದೇವರ ಆಶೀರ್ವಾದ ಅಂತ ಎಲ್ಲರೂ ಖುಷಿಯಾಗಿರಿ. ಇವತ್ತು ಒಂದು ವೆಹಿಕಲ್ ಬಂದಿತ್ತು ನಮ್ಮದು, VRLದು ಬಸ್ಸು, Volvo ಬಸ್ಸು. ಇದಕ್ಕೆ viscous ಡೈರೆಕ್ಟ್ ಆಗಿತ್ತು. ಇದಕ್ಕೆ ನಾವೇನು ಮಾಡಿದ್ವಿ ಅಂದರೆ ಜಂಪರ್ ಹಾರ್ನೆಸ್ ಎಲ್ಲ ಚೆಕ್ ಮಾಡಿದ್ವಿ. ಜಂಪರ್ ಹಾರ್ನೆಸ್ಸು ಕರೆಕ್ಟ್ ಇತ್ತು. viscous ಫ್ಯಾನಿನ ಸಬ್ ಹಾರ್ನೆಸ್ ಬರುತ್ತೆ, ಅದನ್ನ ಚೆಕ್ ಮಾಡಿದ್ವಿ. ಅದೆಲ್ಲ ಕಂಟಿನ್ಯೂಟಿ ಕರೆಕ್ಟ್ ಇತ್ತು. ಆಮೇಲೆ ಇದಕ್ಕೆ ಒಂದು ರೆಸಿಸ್ಟೆನ್ಸ್ ಬರುತ್ತೆ, ಆ ರೆಸಿಸ್ಟೆನ್ಸ್ ಚೆಕ್ ಮಾಡಿದ್ವಿ. ಅದು ಸ್ವಲ್ಪ ಓಮ್ಸ್ ಎಲ್ಲ ಕಡಿಮೆ ತೋರಿಸ್ತಾ ಇತ್ತು, ಆಮೇಲೆ ಬರ್ತಾನೆ ಇರಲಿಲ್ಲ. ಅದನ್ನೇ ನೋಡಿ ಈಗ ಎಷ್ಟು ಹೆಂಗೆ ಚೆಕ್ ಮಾಡ್ತಿದ್ವಿ ಅಂತ ನೋಡಿ. ಇದು ನಮ್ಮದು viscous ಹಾರ್ನೆಸ್, ಇದು ಸಬ್ ಹಾರ್ನೆಸ್ಸು, ಜಂಪರ್ ಹಾರ್ನೆಸ್ ಅಂತೇವೆ ನಾವು ಹೆಸರಿನಲ್ಲಿ. ನೋಡಿ, ನಮ್ಮ ಎಲೆಕ್ಟ್ರಿಷಿಯನ್ ಚೆಕ್ ಮಾಡ್ತಿದ್ದಾರೆ ಇದನ್ನು ವೆರಿ ಕೇರ್ಫುಲ್ಲಾಗಿ. ನೋಡಿ, ಇದು ಜಂಪರ್ ಹಾರ್ನೆಸ್ದು ಒಂದೊಂದು ಪಿನ್ನು ಚೆಕ್ ಮಾಡ್ತಿದ್ದಾರೆ ಅವರು, ಏನು ವೋಲ್ಟೇಜ್ ಬರ್ತಿದೆ ಅಂತಂದು. ಅದೇನಾದ್ರು ಕರೆಕ್ಟ್ ಇತ್ತಂದರೆ ಹಾರ್ನು ಸಿ ಟಿ ಅಂತಂದು ಹಾರ್ನ್ ಹೊಡೆಯುತ್ತೆ ಅದು ಮಲ್ಟಿಮೀಟ್ರಲ್ಲಿ. ಕರೆಕ್ಟ್ ಇಲ್ಲ ಅಂದರೆ ಏನಾಗಲ್ಲ. ವೈರ್ ಎಲ್ಲಾರು ಕಟ್ಟಾಗಿದ್ದರೆ ಅದೇನು ಸೌಂಡ್ ಬರಲ್ಲ. ಅದನ್ನೆಲ್ಲ ಕಂಟಿನ್ಯೂಟಿ ಚೆಕ್ ಮಾಡ್ಕೊಂಡ್ವಿ ನಾವು. ನೋಡಿರಿ, ಇದೇ ರೆಸಿಸ್ಟೆನ್ಸು.
क्या हो रहा है प्रॉब्लम कितने किलोमीटर में क्या गाड़ी चालू करने के साथ?
ಈ ರೆಸಿಸ್ಟೆನ್ಸ್ನ ಚೆಕ್ ಮಾಡೋದು ನೋಡಿ, ಈಗ ಹೇಗೆ ಚೆಕ್ ಮಾಡೋದು ತೋರಿಸ್ತಾರೆ
तो थोड़ी देर के बाद हो जाता वो, जैसे हीट हुआ तो वो कांटा भी नहीं उठता उसका टेम्परेचर का।
ನೋಡಿ.
उससे पहले ही आ जाता है क्या?
ಒಂದು ಮೇನು ಒಂದು ಅರ್ಥಿಂಗ್ ಅಲ್ಲೇ ಇರುತ್ತೆ
उससे पहले ही फैन चालू हो जाता है।
हाँ, वो कांटा भी नहीं उठता, वो जैसा है वैसे ही रहता है, वो चार्ज नहीं दिखाता।
ನೋಡಿ. ಏನು ತೋರಿಸ್ತಾ ಇಲ್ಲ, ಒಂದಷ್ಟೇ ಇದೆ. ಆಮೇಲೆ ಸೌಂಡು ಬರ್ತಾ ಇಲ್ಲ ಏನು. ನೋಡಿ, ನಾವು ಬೇರೆ ಬೇರೆ ಕಡೆ ಎಲ್ಲ ಹಾಕಿ ನೋಡಿದ್ವಿ, ಆದರೂ ಏನು ಆಗಲಿಲ್ಲ.
ರೆಸಿಸ್ಟೆನ್ಸ್ ಕೊಡಪ್ಪ, ರೆಸಿಸ್ಟೆನ್ಸ್ ಹೊಸ ಇದು viscous ಫ್ಯಾನ್
ಇದು ಫೇಲ್ಯೂರ್ ಇದೆ, ಇದು
Viscous fan resistance.
Resistance failure ಇದೆ. ರೆಸಿಸ್ಟೆನ್ಸು ತರಬೇಕೀಗ. ರೆಸಿಸ್ಟೆನ್ಸ್ ತರಕ್ಕೆ ಹೋಗೋಣ ಬರ್ರಿ.
ಒಟ್ಟ ರೀಡಿಂಗ್ ಇಲ್ಲ, ಯಾವ್ದಾರ ಒಂದು ಕೊಡು.
ಅವ್ರಿಗೂ ಡ್ರೈವರ್ಗೆ ಏನಾಗ್ತಿದೆ ಅಂದರೆ ಅದು ಡೈರೆಕ್ಟ್ ಆಗಿಬಿಟ್ಟಿದೆ, ಅದು ಟೆಂಪ್ರೇಚರು ಹೇಳಲ್ಲ. ಹೀಗಾಗಿ ಅವರು ಬಂದಿದ್ದರು ಶೋರೂಮ್ಗೆ. ನೋಡಿ, ಈಗ ಸ್ಟೋರ್ನಲ್ಲಿ ಬಂದಿದ್ದೆ ನಾನು, ತೊಗೊಂಬಂದೆ, ಹಾಕಿದೆ ನೋಡಿ. ರೆಸಿಸ್ಟೆನ್ಸ್ ಹೊಸದು ಹಾಕಿದ್ವಿ. ಈಗ ಟ್ರಯಲ್ ಹೋಗೋಣ. ಟ್ರಯಲ್ ಹೋಗ್ತಿದ್ದೇವೆ ನೋಡಿ ಸರ್.
ಡ್ರೈವರ್ ಕರ್ಕೊಂಡು ಟ್ರಯಲ್ ಹೋಗ್ತಿದ್ದೀವಿ ಈಗ. ಟ್ರಯಲ್ ಹೋಗಿ ನೋಡೋಣ ಏನಾಗುತ್ತೆ ಅಂತ. ನಾವು ಅಲ್ಲೇ ಚೆಕ್ ಮಾಡಿದ್ವಿ, ಅಲ್ಲೇನು ಕರೆಕ್ಟ್ ಐತೆ ಎಲ್ಲ. ಆಮೇಲೆ ಎಲ್ಲ ಕಂಟಿನ್ಯೂಟಿನೂ ಬರ್ತಾಯಿತ್ತು. ಹೀಗಾಗಿ ನಾವಿಲ್ಲಿ ಟ್ರಯಲ್ ಬಂದ್ವಿ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಟ್ರಯಲ್ ಹೋಗಿ ನೋಡೋಣ ಏನು ಪ್ರಾಬ್ಲಮ್ ಬರ್ತಿದೆಯೋ ಏನು ಸಾಲ್ವ್ ಆಯಿತು ಅಂತಂದು ನಿಮ್ಗೆ ಹೇಳ್ತೀನಿ. ಈಗ ಇದೇ ಬಸ್ ನೋಡಿ, ಈಗ ಇದು ನಮ್ಮದು ಗಬ್ಬೂರು ಬೈಪಾಸ್ ಇದು. ಈಗ ಹೋದರೆ ಸೀದಾ ಪುನಃ ಹೋಗೋದು ಇದು, ಪುನಃ ಬೆಳಗಾವಿ ರೋಡು. ಮುಂದೆಲ್ಲ ರೋಡ್ ಕನ್ಸ್ಟ್ರಕ್ಷನ್ ನಡೀತಿದೆ ಅಲ್ಲಿ. ಭಾರಿ ಧೂಳು ಅಂದರೆ ಧೂಳಪ್ಪ ಅಲ್ಲಿ. ಅಯ್ಯೋ ರಾಮ, ಧೂಳಂದರೆ ಧೂಳು. ಬೈಕಲ್ಲಿ ಡೈಲಿ ಬರ್ತಾ ಇರ್ತೇವಲ್ಲ, ಧೂಳು ಅಂದರೆ ಧೂಳಲ್ಲಿ. ಎಲ್ಲ ಹುಬ್ಳಿಯಲ್ಲಿ ಬರೇ ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಭಾರಿ ಧೂಳಪ್ಪ ಅಲ್ಲಿ. ಸರ್ಕಲಲ್ಲಿ ಆಯಿತು, ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಅಂತೂ ಮುಕ್ಕಳೇರಿ ಧೂಳಲ್ಲಿ ನೋಡ್ರಿ. ಟ್ರಯಲ್ ಹೋಗ್ತಿದ್ದೀವಿ. ಟ್ರಯಲ್ ಇಲ್ಲೇ ಹೇಳ್ತಿದ್ದಾರೆ ಡ್ರೈವರು, ಏ ಓಕೆ ಹೋಗ ಕರೆಕ್ಟ್ ಅಂತ. ಹಿಂದೆ ಅವನು ನಾಗ್ಪುರದ ಡ್ರೈವರು, ಏ ಕರೆಕ್ಟ್ ಆಗಿದೆ ಸರ್ ಅಂತ ಹೇಳ್ತಿದ್ದಾರೆ ಅವರು. ನೋಡಿ ಟೆಂಪ್ರೇಚರ್ ತೋರಿಸ್ತಾ ಇದೆ. ಪೆಡಲ್ ನೋಡಿ, ಪೆಡಲ್ ಅಪ್ಲೈ ಮಾಡಿದ್ದು 67 ಅವನು. ನೋಡಿ ಟ್ರಯಲ್ ಹೋಗ್ತಿದ್ದೀವಿ. ಇದು ಗಬ್ಬೂರ್ ಸರ್ಕಲ್. ಇದು ಗಬ್ಬೂರ್ ಸರ್ಕಲಿಂದ ಲೆಫ್ಟ್ ಹೊಡಿತೇವೆ ನಾವು ಈಗ ಬೆಂಗಳೂರಿಗೆ ಹೋಗೋ ರೂಟ್ಗೆ. ಬೆಂಗಳೂರು ಹೋಗೋ ರೂಟ್ಗೆ ಹೊಡೆಯೋದು. ಅಲ್ಲೇ ಟ್ರಯಲ್ ನೋಡೋದು ನಾವು. ತಡಸ್ ಮಠ ಹೋಗ್ಬೇಕು, ತಡಸ್ ಹೋಗಿ ಬರ್ತೇವೆ ನಾವು. ಯಾಕಂದರೆ ಇಷ್ಟು ಸಣ್ಣ ಇದಕ್ಕೆ ಗೊತ್ತಾಗಲ್ಲ ಅದು. ನಾವು ಅಲ್ಲೇ ನೋಡಿದ್ವಿ, ಗೊತ್ತಾಗಿದೆ. ಬಟ್ ಡ್ರೈವರ್ಗೆ ನಾವೆಲ್ಲ ಕನ್ವಿನ್ಸ್ ಮಾಡುವಾಗಲ್ಲ, ಅದಕ್ಕೆ ಗಬ್ಬೂರ್ ಮಠ ಹೋಗೋದು ನಾವು. ನೋಡಿ ಟೆಂಪ್ರೇಚರು ಎಲ್ಲ ಇಳೀತಿದೆ, ಗಾಡಿನೂ ಓಕೆ ಆಯಿತು. ಬಂದ್ವಿ ನಾವು ತಡಸ್ಲಿಂತ್ರ. ನೋಡಿ ಇದೇ ಗಾಡಿ ಅದು, ಇದೇ ಗಾಡಿ ನೋಡಿ ಫ್ರೆಂಡ್ಸ್ ಅದು. ಓಕೆ, ಇದು ಕಿಲೋಮೀಟ್ರ್ ತೊಗೊಂಡಿದ್ದೇನಾದ್ರೆ ಇದು ಕಿಲೋಮೀಟ್ರ್ ಇದು. ಓಕೆ ಫ್ರೆಂಡ್ಸ್, ಮತ್ತು ಈ ಥರ ವಿಡಿಯೋಗಾಗಿ ಆಮೇಲೆ ಏನಾದರೂ ನಿಮ್ಮದು ವೆಹಿಕಲ್ ಏನಾದರೂ ರಿಪೇರಿ ಇತ್ತಂದರೆ ನನಗೆ ಕಮೆಂಟ್ ಮಾಡಿ. ಏನಾದರೂ ಸೊಲ್ಯೂಷನ್ ನನ್ನ ಕಡೆ ಆದಷ್ಟು ನಾನು ಟ್ರೈ ಮಾಡ್ತೀನಿ ಕೊಡಲಿಕ್ಕೆ. ಯಾವುದೇ ವೆಹಿಕಲ್ ಆಗಲಿ ನನಗೆ ಕಾಂಟ್ಯಾಕ್ಟ್ ಮಾಡಿ, ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ. ಈ ಥರ ವಿಡಿಯೋ ನಾನು ಮಾಡ್ತಾಯಿರ್ತೀನಿ, ಈ ಥರ vlogs ಎಲ್ಲ ಮಾಡ್ತಾಯಿರ್ತೇನೆ ನಾನು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ನಮಗೂ ಬೆಳೆಸಿತವ. Okay friends, bye bye.